ಈ ತಿಂಗಳ ಎಂಡೊಳಗಡೆ ಒಂದು ಸ್ವಾಮಿಯವರ ಅಪ್ಪಣೆ ತಗೊಂಡು ಒಂದು ದಾಸೋಹ ಕಟ್ಟಬೇಕು ಅಂತ ಇದ್ದೀವಿ. ನಮ್ಮ ತಂದೆಯವ್ರದ್ದು ಬಹಳ ಆಸೆ, ಪ್ರತಿನಿತ್ಯ ನಿತ್ಯ ದಾಸೋಹ ಮಾಡಬೇಕು ಅಂತ. ನನಗೆ ಆಯಸ್ಸು, ಆರೋಗ್ಯ, ಸಕಲ ಸಂಪತ್ತು ಕೊಟ್ರೆ ಈ ಭಗವಂತನ ಪ್ರಾಣ ಬೇಕಾದ್ರೂ ಕೊಟ್ಬಿಡ್ತೀನಿ. ಹಾಗೆ ಪರಮಾತ್ಮನ ಆಶೀರ್ವಾದದಿಂದ ಒಂದು ದಾಸೋಹ ಕಟ್ಟಬೇಕು ಅಂತ ಇದ್ದೀವಿ. ಅಲ್ಲೊಂದು ಎಸ್ಟಿಮೇಟ್ ಹಾಕಿದ್ದೀವಿ. 5 ವರ್ಷಕ್ಕೆ ಮುಗೀತೋ, 10 ವರ್ಷಕ್ಕೆ ಮುಗೀತೋ, ಇಲ್ಲ ನನ್ನ ಕೈಲೇ ಮಾಡಿಸ್ತಾನೆ, ಇಲ್ಲ ಮಗನ ಕೈಲೇ ಮಾಡಿಸ್ತಾನೆ, ಇನ್ನೊಬ್ಬನ ಕೈಲಿ ಮಾಡಿಸ್ತಾನೆ, ಅದಂತೂ ಖಂಡಿತ ಗೊತ್ತಿಲ್ಲ. ಆದ್ರೆ ಪ್ರಾರಂಭ ಮಾಡ್ತೀವಿ. ಮುಗಿಸೋದು ಬಿಡೋದು ಅವನು ಬಿಟ್ಟಿದ್ದು, ಮಾಡೋದಂತ ಖಚಿತ.